ಅಪಘಾತಕ್ಕೀಡಾದ ವಿದ್ಯಾರ್ಥಿ ತಂದೆ ಲಕ್ಷ್ಮೀ ನರಸಿಂಗಪ್ಪ ಸಗರ ಬಹುಕುಟುಂಬಳ್ಳಿ ಜಿಲ್ಲಾಡಳಿತ ನೆರವಾಗುವ ಕುರಿತು ಆಗ್ರಹಿಸಿ ಪತ್ರಿಕಾಗೋಷ್ಠಿ ನಡೆಸಲಾಗಿದೆ. ಲಕ್ಷ್ಮೀ ತಂದೆ ತಾಯಿಗೆ 3 ಜನ ಹೆಣ್ಮಕ್ಳಿದ್ದಾರೆ. ಲಕ್ಷ್ಮಿ ಎರಡನೇ ಹೆಣ್ಮಗಳಿದ್ದಾಳೆ. ತೀವ್ರ ಬಡತನವಿರುವ ಕುಟುಂಬವಾಗಿರುವುದರಿಂದ ಲಕ್ಷ್ಮಿಯ ಪಾಲನೆ ಜೊತೆಗೆ ಇನ್ನಿಬ್ಬರು ಹೆಣ್ಮಕ್ಳು ಪಾಲನೆ ಜೊತೆ ಕುಟುಂಬ ನಿರ್ವಹಣೆಗೆ ಕಷ್ಟವಾಗಿದೆ. ಸಾಧ್ಯವಾದ ಕೆಲಸವಾಗಿರುವುದರಿಂದ ಜಿಲ್ಲಾಡಳಿತವು ಬಡ ಕುಟುಂಬಕ್ಕೆ ಹಾಗೂ ಲಕ್ಷ್ಮಿಯ ಭವಿಷ್ಯಕ್ಕೆ ಆಸರಿಯಾಗಿ ನಿಲ್ಲಬೇಕು ಅಂತ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ.
26/11/2025ರಂದು ಮಧ್ಯಾಹ್ನ 12 ಗಂಟೆಗೆ ಶಾಲಾ ಸಮಯದಲ್ಲಿ ಏನು 1ನೇ ತರಗತಿಯ ವಿದ್ಯಾರ್ಥಿನಿ ಲಕ್ಷ್ಮೀ ನರಸಿಂಗಪ್ಪ ಅಪಘಾತಕ್ಕೀಡಾಗ್ತಾರೆ. ಅಪಘಾತಕ್ಕೀಡಾಗಿ ಸಂಪೂರ್ಣ ಒಂದು ಕಾಲನ್ನು ಕಳ್ಕೊಂಡ್ರು. ಇನ್ನು ಬಳಗಬೇಕಾಗಿದ್ದಂತ ಒಂದು ಬಾಲಕಿ ಅಲ್ಪವಾಗಿ ಕೂತಿದ್ದಾಳೆ. ಏನು ಶಾಲಾ ಸಮಯದಲ್ಲಿ ಆಗಿರೋದ್ರಿಂದ ಇದು ಯಾರ ನಿರ್ಲಕ್ಷ್ಯ, ಏನ್ ಪಾಲಕರದು ತಪ್ಪಲ್ಲ. ಇವತ್ತು ಶಿಕ್ಷಕರು ಜವಾಬ್ದಾರಿಯನ್ನು ಹೊರಬೇಕಾಗಿತ್ತು. ಈಗ ಶಿಕ್ಷಕರ ಮ್ಯಾಗೂ ನಾವು ತಪ್ಪು ಹಾಕ್ಲಿಕ್ಕೆ ಆಗಲ್ಲ. ಯಾಕಾಗಲ್ಲ ಅಂದ್ರ ಅವರು ಉದ್ದೇಶಪೂರ್ವಕ, ಯಾರು ಉದ್ದೇಶಪೂರ್ವಕ ಆಗಿರಲ್ಲ. ಆದ್ರೆ ನಾವು ನೀವೆಲ್ಲ ಆಗಿ ಹೋಗಿದ್ದ ಆಗಿ ಹೋಗಿದೆ. ಆದ್ರೆ ಭವಿಷ್ಯತ್ನಲ್ಲಿ ಆ ಬಾಲಕಿಗೆ ನ್ಯಾಯ ಒದಗಿಸಿಕೊಡ್ಬೇಕು, ಆ ಬಾಲಕಿಯ ಭವಿಷ್ಯ ಭದ್ರ ಆಗ್ಬೇಕು. ಮತ್ತು ಏನು ಮೂರು ಹೆಣ್ಣು ಮಕ್ಕಳವ, ಮೂರು ಹೆಣ್ಣು ಮಕ್ಕಳ ಒಂದು ಬಡ ಕುಟುಂಬ, ಆ ಬಡ ಕುಟುಂಬಕ್ಕೆ ನೆರವಾಗಬೇಕು ಒಂದು ಮಾನವೀಯತೆ ಆಧಾರದ ಮೇಲೆ ಸಾಮಾಜಿಕ ಕಳಕಳಿ ಉದ್ದೇಶ ಇಟ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಪತ್ರಿಕಾಗೋಷ್ಠಿಯ ನಂತರ ಒಂದು ಮನವಿಯನ್ನು ಸಲ್ಲಿಸೋರಿದ್ದೀವಿ. ತಾವು ಮಾಧ್ಯಮದ ಮೂಲಕ ಮಾಧ್ಯಮದಿಂದ ಅನೇಕ ಸಂತ್ರಸ್ತರಿಗೆ ನ್ಯಾಯ ಸಿಕ್ಕಿದೆ, ಬಡವರಿಗೆ ಅನುಕೂಲ ಆಗಿದೆ. ಯಾರು ಸಂಕಷ್ಟಕ್ಕೀಡಾಗಿದ್ರೆ ಅವರಿಗೆ ಅನೇಕ ಸಂದರ್ಭದಲ್ಲಿ ನ್ಯಾಯ ಸಿಗುವಂತ ಕೆಲಸ ಮಾಧ್ಯಮದ ಮೂಲಕ ಆಗಿರೋದ್ರಿಂದ ನಾನು ಇವತ್ತು ಬಾಲಕಿಯ ತಂದೆ ತಾಯಿ ಬಡ ಕುಟುಂಬದವರು ಮತ್ತು ಮೂರು ಹೆಣ್ಣುಮಕ್ಕಳು ಇರೋದ್ರಿಂದ ಆ ಕುಟುಂಬಕ್ಕೆ ಜಿಲ್ಲಾಡಳಿತ ಆಸರೆಯಾಗಿ ನಿಲ್ಲಬೇಕು. ಏನು ವಿದ್ಯಾರ್ಥಿ ಕಲ್ಯಾಣ ನಿಧಿಯಿಂದ ಆ ಬಾಲಕಿಗೆ ಸಹಕಾರ ಆಗಬೇಕು. ಅದರ ಜೊತೆಗೆ ಇಜೇರಿ ಗ್ರಾಮ, ಅದೇ ಗ್ರಾಮದ ವ್ಯಾಪ್ತಿಯಲ್ಲಿರುವಂತ ಶಾಲೆಯಲ್ಲಿ ಇವತ್ತು ನಾವು ಸಮಾಜದವರಾಗ್ಲಿ ಸಾರ್ವಜನಿಕ ಬಂಧುಗಳಾಗ್ಲಿ ಅಲ್ಪ ಸ್ವಲ್ಪ ಸಹಾಯ ಸಹಕಾರ ಮಾಡಬಹುದು. ಆದರೆ ಅವರಿಗೆ ಒಂದು ಆರ್ಥಿಕ ಭದ್ರತೆ ದೃಷ್ಟಿಯಿಂದ ಇಜೇರಿ ಗ್ರಾಮದ ಯಾವುದಾದ್ರೂ ಒಂದು ಶಾಲೆಯಲ್ಲಿ ಆ ಒಂದು ಬಾಲಕಿಯ ತಾಯಿಗೆ ಆರ್ಥಿಕ ಭದ್ರತೆ ದೃಷ್ಟಿಯಿಂದ ಅಡಿಗೆ ಅವರ ಅರ್ಹತೆ ಆಧಾರದ ಮೇಲೆ ಅಡಿಗೆ ಸಹಾಯಕಿಯ ಕೆಲಸಕ್ಕೆ ತಗೋಬೇಕು. ಅದೇ ತರನಾಗಿ ಏನು ಬಾಲಕಿಯ ತಂದೆ ಇದಲ್ಲ, ಅವರಿಗೆ ಗ್ರಾಮ ಪಂಚಾಯತ್ ಇಜೇರಿಯಲ್ಲಿ ಗ್ರಾಮ ಪಂಚಾಯತಿ ಇರೋದ್ರಿಂದ ಗ್ರಾಮ ಪಂಚಾಯತಿಯಲ್ಲಿ ಕೆಲಸಕ್ಕೆ ತಗೊಳ್ಳುವಂತ ಕಾರ್ಯ ಜಿಲ್ಲಾಡಳಿತ ಮಾಡಬೇಕು. ಇಷ್ಟೊಂದು ಕಾರ್ಯ ಮಾಡದಾದ್ಮೇಲೆ ಆ ಒಂದು ಬಡ ಕುಟುಂಬಕ್ಕೆ ಒಂದು ಭದ್ರವಾದಂತ ಅಲ್ಪ ಪ್ರಮಾಣದ ಭವಿಷ್ಯ ನಿರ್ಮಾಣ ಆಗ್ತದೆ. ಅದ್ರ ಜೊತೆಗೆ ಏನೀಗ ಬಾಲಕಿ ಕುಮಾರಿ ಲಕ್ಷ್ಮಿ ಈಗ 1ನೇ ತರಗತಿ ಇದ್ದಾಳೆ ಅಪಘಾತದ ಸಂದರ್ಭದಲ್ಲಿ. ಈಗ 5ನೇ ತರಗತಿಯ ನಂತರ ವಸತಿ ಶಿಕ್ಷಣಕ್ಕೆ ಅರ್ಹತೆ ಆಗ್ತದೆ. 5ನೇ ತರಗತಿಯ ನಂತರ ಆ ಬಾಲಕಿಯ ಸಂಪೂರ್ಣ ವಸತಿ ಶಿಕ್ಷಣದ, ಉಚಿತ ವಸತಿ ಶಿಕ್ಷಣದ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡುವ ನಿಟ್ಟಿನಲ್ಲಿ ಇನ್ನು ಈಗ 1ನೇ ತರಗತಿ ಇರೋದ್ರಿಂದ 5ನೇ ತರಗತಿ ಬಂದ ನಂತರ ಆ ಒಂದು ಭರವಸೆಯನ್ನ ನೀಡುವ ಕೆಲಸ ಆಗಬೇಕು ಮತ್ತು ಭರವಸೆಯನ್ನ ಸಾಕಾರಗೊಳಿಸುವ ಕಾರ್ಯ ಆಗಬೇಕು. ಇಷ್ಟೇ ಮಾನವೀಯತೆಯ ಆಧಾರದ ಮೇಲೆ ಇವತ್ತೊಂದು ಬಡ ಕುಟುಂಬ ಸಂಕಷ್ಟಕ್ಕೀಡಾಗಿದೆ. 3 ಹೆಣ್ಮಕ್ಳಿರೋದ್ರಿಂದ ಅವರ ಲಾಲನೆ ಪಾಲನೆ ಮಾಡೋದೇ ಒಂದು ದುರದೃಷ್ಟವಾದಂಥ ಕೆಲಸ. ಅಂತ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಮತ್ತು ಜಿಲ್ಲಾಡಳಿತ ಇದಕ್ಕೆ ಪೂರಕವಾಗಿ ಸ್ಪಂದಿಸಿ ಆ ಒಂದು ಬಡ ಕುಟುಂಬಕ್ಕೆ, ಸಂತ್ರಸ್ತ ಬಾಲಕಿಗೆ ಭವಿಷ್ಯತ್ತಿನ ಅನುಕೂಲಕ್ಕಾಗಿ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾವು ಬಹಳ ವಿನಮ್ರವಾಗಿ ಮನವಿಯನ್ನು ಮಾಡ್ತಾ ಇದ್ದೀವಿ.
Bureau report, SSV news, Kalaburagi.